ನೋಡು ಮಲಕ, ಇದೆಲ್ಲ ಬೇಕಾಗಿಲ್ಲ. ಒಡವೆ ಏನದು ಹೇಳು. ನೀನ್ ಇಲ್ಲ ಇಲ್ಲ ಅಂತ ಸುಳ್ಳು ಹೇಳ್ತಿದೆ. ಈಗ ಆಧಾರನು ಸಿಕ್ಕದೆ ನೀನೇ ಎತ್ಕೊಂಡಿರೋದು ಅನ್ನೋದಕ್ಕೆ ಈಗೇನ್ ಮಾತಾಡಿ ಏನಾಯ್ತು ಒಡವೆ? ಇಲ್ಲ ಅಂದ್ರೆ ಹಿಂಗೆ ಸುಳ್ಳು ಪಳ್ಳು ಹೇಳೋರ್ಗೆ ಊರಲ್ಲಿ ಚಾಟಿ ಏಟಂತೂ ಬೀಳೋದಂತೂ ಗ್ಯಾರಂಟಿಯ. ವಯಸ್ಸಲ್ಲಿ ದೊಡ್ಡವಳು, ಅದಕ್ಕೆ ನಿಧಾನಿಸಿ ಕೇಳ್ತಾವಿ. ಒಡವೆ ಏನದು ಮರ್ಯಾದಿಂದ ಹೇಳ್ಬಿಡು ಅಷ್ಟೇ. ನೋಡ್ಮಲ್ಲಿ ನೋಡು, ಏನಾರುವೆಯ ನೀನು ಈಗ ಹೇಳಿಲ್ಲ ಅಂದ್ರೆ ಏನ್ ಕ್ರಮ ತಗೋಬೇಕು ನಾವು ತಗೋತೀವಿ ಅಷ್ಟೇಯ. ಹ್ಞೂ, ನಾವು ತಗೋತೀವಿ ಅಷ್ಟೇಯ. ಈಗ ಏನ್ ಮಾಡಿ ಹೇಳಿಯೇ ಹೇಳಕ್ಕಿಲ್ವ ಅಷ್ಟೇ ಹೇಳು ನೀನು. ಆಮೇಲೆ ಮುಂದೆನೂ ಪೊಲೀಸ್ ಸ್ಟೇಷನ್ಗಾರು ಹೋಯ್ತೀವಿ, ಇಲ್ಲ ನಮ್ಮ ಪಂಚಾಯತಿ ಪ್ರಕಾರ ಏನ್ ತಗೋಬೇಕು ತಗೋತೀವಿ. ಇದೊಂದು ಕೊನೆ ಅವಕಾಶ ಕೊಟ್ಟಿವಿ ನೋಡು, ಪದೇ ಪದೇ ಕೊಡೋದಕ್ಕೆ ನಾವು ಐಕಿಲ್ಲ. ಏನೋ ಹಿರಿಯವಳು ಆಗ್ಲಿಂದ ಊರಲ್ಲಿ ಇರೋವಳು ಅನ್ಬಿಟ್ಟು ನಾವು ಇಷ್ಟು ಕೇಳ್ಕೊತಿರೋದು, ಬೇರೆ ಯಾರನ್ನೂ ನಾವು ಕೇಳ್ತಿದ್ದಿಲ್ಲ ಮಾಡ್ತಿದ್ದಿಲ್ಲ. ಅರ್ಥ ಆಯ್ತಾ? ನೋಡು ಏನ್ ಮಾಡಿಯೇ.
ಅಯ್ಯೋ, ಅವಳೆಲ್ಲಿ ಬಾಯ್ ಬಿಟ್ಟಳು ಕಂತ ಕಳಿ. ಅವ್ವ ಮಗ್ಳೆಲ್ಲವ ಊರಲ್ಲಿ ಇರೋದನ್ನೆಲ್ಲ ತಿಂದಿ ತಿಂದಿ ಸಾಕಾಗದಲ್ಲ. ಅವಳೆಲ್ಲಿ ಬಾಯ್ ಬಿಟ್ಟಳು? ಎಲ್ಲಿ ಬಾಯ್ ಬಿಟ್ಟಳು? ಬುಡಕ್ಕೂ ಇಲ್ಲ ಮಾಡಕ್ಕೂ ಇಲ್ಲ ಕತೆ. ಹೇಳಪ್ಪ, ಹೇಳಿ ಅದು ಏನು ಅಂತವ ಕೇಳಿ ಯಜಮಾನ್ರೆ, ಕೇಳಿ ಅಣ್ಣ, ಕೇಳಿ ನೀವಾರುವೆ. ನಮಗುವೆ ಸಾಕ್ ಸಾಕಾಗೋಗದೆ, ಹಾಡಿ ಹಾಡಿ ಇವ್ರ ಜೊತೆಗೆಲ್ಲವ ಸಾಕಾಗ್ಬಿಟ್ಟದೆ. ಇನ್ನು ಏನ್ ಮಾಡೋದು? ಏನ್ ಮಾಡೋದು ಹೇಳಿ, ನಮ್ ಕೈಲಿ ಐಕಿಲ್ಲ. ನೋಡಿ, ಇವಳು ಹೇಳದಿದ್ರೆ ಇದೇ ನಿಜನ ಪಜನ ಈಗ ಬಾಯ್ ಬಿಡ್ಲಿ ಇಲ್ವಾ? ನಮ್ಮ ಮುಂದಿನ ಕಾರ್ಯಕ್ರಮ ಏನ್ ಮಾಡ್ಬೇಕು, ಪೊಲೀಸ್ ಸ್ಟೇಷನ್ ಏನೋ ಎತ್ವೋ ಅದನ್ನ ನಾವು ಮುಂದೆ ಮಾಡ್ಕತೀವಿ. ಅಮ್ಮ ಅವರು ಹಂಗೆ ತಾನೇ ಹೇಳಿದ್ದು, ಮತ್ತೇನುವೆ ರತ್ನಿನೂ ಹಂಗೆ ಹೇಳಿದ್ದು. ಇನ್ನು ಅವನು ಬಂದ್ರೆ ರಮೇಶನ್ಗೂ ಫೋನ್ ಮಾಡಿದ್ರೆ ಫೋನ್ ಎಲ್ಲ ಸ್ವಿಚ್ ಆಫ್. ಈಗ ಏನ್ ಮಾಡಿರಿ ಹೇಳಿ.
ಏನ್ ಮಾಡಿಯೇ ನೋಡು ಮಲ್ಲಕ್ಕ, ಕೊನೆ ಅವಕಾಶ. ಸುಮ್ಮನೆ ನೀನು ಇಲ್ಲಿರೋರ್ನೆಲ್ಲವ ಗಾಗರ್ಸ್ಕೊಳಂಗ್ ಮಾಡ್ಬೇಡ. ಏನ್ ಮಾಡಿ ಎತ್ ಮಾಡಿ ಏನು ಹೇಳು, ಇಲ್ಲ ಅಂದ್ರೆ ಮಾತ್ರ ನಾವು ಸುಮ್ಮನೆ ಐಕಿಲ್ಲ. ಏನ್ ಮಾಡಿಯೇ?
ಅಲ್ಲ, ಅದೇ ಏನ್ ಮಾಡೋದು? ನನ್ನ ಮಗಳು ತಂದ್ಕೊಟ್ಲ. ನಮ್ದೇನು ತಪ್ಪಿಲ್ಲ ಕಣ್ ಯಜಮಾನ್ರೆ, ನಮ್ದೇನುವೇ ತಪ್ಪಿಲ್ಲ, ನಮ್ದು ಒಂಚೂರು ಪರು ತಪ್ಪಿಲ್ಲ. ಅದೇ ಇವನು ರಮೇಶ ಸುಮ್ಮನೆ ಹಿಂಗೆ ಮಡಿಕೊಳಕ್ ಹೋಗ್ಬೇಡಿ, ಹಿಂಗೆ ಮಡಿಕೊಂಡ್ರೆ ಗೊತ್ತಾಯ್ತದೆ, ನಮ್ಮ ಅವ್ವರು ಯಾವತ್ತಾರು ಬಂದು ಹುಡಿಕತ್ತಾರೆ. ಅದಕ್ಕೆ ಏನ್ ಮಾಡಿ ಅಂದ್ರೆ ನೀವು ಕರ್ಗಿಸ್ಬಿಟ್ಟು ಬೇರೆ ಒಡವೆ ಗಿಡವೆ ಮಾಡ್ಕೊಳ್ಳಿ ಅಂದ್ರು. ಅದಕ್ಕೆ ನಾವು ಕರ್ಗಿಸ್ಬಿಟ್ಟು ಬೇರೆ ತರ ನಕ್ಲೆಸ್ ಮಾಡ್ಸ್ಕೊಂಡಿವಿ ಕಣ್ ಯಜಮಾನ್ರೆ. ಅಯ್ಯೋ ನಿನ್ ಮುಖ ಸಯ್ಯ, ಏನ್ ಬಂದಿದ್ದು ರೋಗ ನಿನ್ಗೆ? ಏನಾಗಿದ್ದದು ಅಂತವ? ಓ, ಇದೊಳೆ ಚಂದಾಗದೆ ಕಂತಕ, ಚಂದಾಗದೆ. ನಿನ್ ಹೆಕ್ತಿಗ್ ಬೆಂಕಿ ಹಾಕ. ನೋಡಿ ಯಜಮಾನ್ರೆ, ನೋಡಿ. ಅಲ್ಲ, ಒಡವೆಯ ಕರಗಿಸ್ಬಿಟ್ಟು ಬೇರೆ ಮಾಡ್ಕೊಂಡಿದ್ದಾಳಂತಲ್ಲ, ಇಂಥ ಕಿತ್ತೋದವಳು ಎಲ್ ಸಿಕ್ಕಳು? ನನ್ನ ಬಾಯಿಗೆ ಮಾತ್ರವ ಪಂಚಾಯತಿ ಕಟ್ಟೆ ಅಂದನವೇ ಸರಿಯಾಗಿ ಬರ್ತಾವೆ, ಬಾಯಿಗೆ ಮಾತ್ರವ ಹೊಲ್ಸ್ ಹೊಲ್ಸ್ ಮಾತೆಯ. ಯಾಕೆ ಬೇಕು ಅನ್ಕೊಂಡಿದ್ರೆ ಅಫ್, ಇಲ್ಲ ಬಿಡಿ, ಆಯ್ಕಿಲ್ಲ ನಾ ಇದೆಲ್ಲ ಆಯ್ಕಿಲ್ಲ ಕಂತ ತಕೊಳ್ಳಿ. ನಮ್ಮ ಜೊತೆಗೆ ಆಡಕ್ಕಾಗದ ಇವ್ರ ಜೊತೆಗೆಲ್ಲವ ನಮ್ಗೆ ಹೊಟ್ಟೆ ಉರ್ಸ್ ಮೊಟ್ಟೆ ಕಟ್ತಾರೆ. ಸುಮ್ಮನೆ ನಮಗೂ ಬುದ್ಧಿ ಇಲ್ಲ ಇವ್ರ ಜೊತೆಗೆಲ್ಲ ಹಾಡಿ. ಚೂರು ಪರಾರುವೆ ಬುದ್ಧಿ ಇದದ ಬುದ್ಧಿ ನೋಡಿ. ಇದು ಸರಿಯಾ? ಯಾರು ಆಗ್ಲಿ ಇಂಥ ಕೆಲಸ ಮಾಡಾರ ಯಜಮಾನ್ರೆ? ಮಾಡಾರ? ಏ, ನಾನು ಬಂದ್ರೆ ಮಾತ್ರ ಹಾಗೆ ತುಳ್ದಾಕ್ಬಿಡ್ತೀನಿ ದರ್ದ್ರ ಮುಂಡೆ. ಅಲ್ಲ ಕಣ ಯಜಮಾನ್ರೆ, ನನ್ ಒಡವೆ ಗೊತ್ತಿಲ್ಲ, ವಸ್ತು ಗೊತ್ತಿಲ್ಲ, ಅದನ್ನ ನೋಡು ಇಲ್ಲ, ಕಣ್ಣೆತ್ ನೋಡಿಲ್ಲ ಅನ್ಬಿಟ್ಟು ಈಗ ಹಿಂಗಂತ ಕೂತಾವಳಲ್ಲ ಕರ್ಗಿಸ್ತು ಅಂತ. ಇವಳು ಇನ್ನೇನ್ ಮಾಡಕ್ಕೆ ಎಸಕಿಲ್ಲ. ಮಾತಾಡಿ ಏನೋ ಒಂದು ನ್ಯಾಯ ತೀರ್ಮಾನ ಮಾಡಿ. ನಾವು ಹೋಸಲು ಅಷ್ಟೇ ಈ ಸಲ ಅಷ್ಟೇ ನಿಮ್ನ ನಂಬ್ಕೊಂಡು ಬಂದಿವಿ. ಏನು ಪದೇ ಪದೇ ನಮ್ಗೆ ಇದು ಮಾಡಕ್ಕಾಯ್ಕಿಲ್ಲ, ನಿಮ್ನ ನಂಬ್ಕೊ ಬಂದಿರೋದು. ನೋಡಿ ಏನ್ ಮಾಡಿರಿ ಎತ್ ಮಾಡಿರಿ, ನಮಗ್ ಗೊತ್ತಿಲ್ಲ ಕಣಪ್ಪ. ನಾವಂತೂ ಸುಮ್ಮನೆ ಆಯ್ಕಿಲ್ಲ ಆಮೇಲೆ.
ಓ, ಇವಳು ಹಿಂಗ ಆಡ್ತಾ ಕುತ್ಕೊಂಡ್ರೆ ಆದದ? ಈಗ ನನ್ನ ಮೊಮ್ಮಗಳದು ಒಡವೆ ಎಲ್ಲ ತಂದು ಮಡ್ಗೇನಿ. ಇನ್ನು ರಮೇಶನ ಕೈಲಿ ಏನೇನು ಈಸ್ಕೊಂಡಿದಾರು, ಏನೇನು ಮಟ್ಟಿದಾರು ಅದನ್ನೆಲ್ಲ ತಂದು ಇಲ್ಲಿ ಬಿಸಾಕ ಹೇಳಿ. ಇನ್ನು ಇವ್ರನ್ನ ರಮೇಶನ್ನ ಯಾರು ಹತ್ತತ್ರದಲ್ಲಿ ಇರಬಾರ್ದು. ಆ ಹೋಗೋದು ಬರೋದು ಮಾಡೋದು ಮಟ್ಟದು ಅದೆಲ್ಲ ಮಾಡ್ರೆ ನಾವು ಸಹಿಸಕ್ಕಿಲ್ಲ. ಒಂದೇನಾರು ಹೇಳಿ ನೀವು. ನಿನ್ ಹೆಕ್ತಿಗೆ ಬೆಂಕಿ ಹಾಕ. ನಿನ್ ವಯಸ್ಕಾರ ಮರ್ಯಾದೆ ಬೇಡವಾ? ಎಂತ ಕೆಲಸ ಮಾಡಿದಾರು ನೋಡಿ. ಇನ್ನೆಷ್ಟು ಊರು ಹಾಳು ಮಾಡಿದಾಳಪ್ಪ, ಇನ್ನೆಷ್ಟು ಹಾಳು ಮಾಡಿ ಹೆಕ್ಕುಡ್ಸಿದಾಳು. ದೊಡ್ಡ ನನ್ನ ಹಾಟ್ಕಾಳಗಿತ್ತಿ ನಿನ್ ಹೆಕ್ತಿಗೆ ಬೆಂಕಿ ಹಾಕ. ಒಡವೆಯ ಕರ್ಗಿಸಿದಾಳಂತೆ, ಕರ್ಗಿಸ್ಬಿಟ್ಟು ಬೇರೆ ಮಾಡಿಸ್ಕೊಂಡಿದ್ದಾಳಂತೆ ದರ್ದ್ರ ಮುಂಡೆ. ಓ, ಇಂತ್ಯವ್ರು ಇನ್ನು ಒಡವೆನೆಯ ಅದ್ಲು ಬದ್ಲು ಮಾಡೋರು. ಇನ್ನೇನ್ ಮಾಡಕ್ಕೆ ಏಸಕ್ಕಿಲ್ಲ ಇವರು, ಇನ್ನೇನ್ ಮಾಡಕ್ಕೆ ಏಸಕ್ಕಿಲ್ಲ ಅಂತ ನನಗ ಐಕಿಲ್ಲ ಕಣಪ್ಪ ಇವ್ರ ಜೊತೆಗೆಲ್ಲ ಹಾಡಕ್ಕೆ. ಥೂ, ಅವ್ರ ಹೆಕ್ತಿಗೆ ಬೆಂಕಿ ಹಾಕ. ದೊಡ್ಡ ರೋಗ ಬರ, ಏನಾಗಿದ್ದದು ರೋಗ ಇವ್ರಿಗೆ? ಮೊಲ್ಲಗ್ರ ರೋಗ ಬರೋರ್ಗೆ. ಓ, ಇದೊಳೆ ಚೆನ್ನಾಗದೆ, ಚೆನ್ನಾಯ್ತವ. ದರ್ದ್ರ ನನ್ನ ಹಾಟ್ಕಾಳಗಿತ್ತಿ ಸಿಕ್ಕ ಹಾಗೆ ಸಿಗ್ದಾಕ್ಬಿಡ್ತೀನಿ ದರದ್ರ ಮುಂಡೆಯ. ಕಂಡವ್ರ ದುಡ್ಗಾಗೆ ಹುಟ್ಟವಳೆ ದರದ್ರ ಮುಂಡೆ. ಕಂಡವ್ರ ದುಡ್ಡು ಅಂದ್ರೆ ಸಾಯ್ತಾಳೆ ಅವ್ವ ಮಗಳು ಸೇರ್ಕೊಂಡು. ನಾಚಿಕೆ ಮಾನ ಮರ್ಯಾದೆ ಬೇಕು. ಇವ್ರ ಹೆಕ್ತಿಗೆ ಬೆಂಕಿ ಹಾಕ. ಮೊಲ್ಲಗ್ರ ಬರ, ನಿಮ್ಗೆ ಹೊತ್ಕೊಂಡೋಗಿ ಮನ್ಗಿಸ. ಗರ ಗರ್ನೋಗಿ ಹರ ಬರ್ನು ಬರ. ಅವ್ರ ಫಸ್ಟ್ ಕಷ್ಟಪಟ್ಟು ಮಾಡಿಸ್ಕೊಟ್ಟವ್ರೆ, ಸಾಲ ಸೋಲ ಮಾಡಿ ಕೂಲಿಯೋ ಕಂಬಳುವ ಮಾಡಿ ಮಾಡಿಸ್ಕೊಟ್ಟವ್ರೆ. ಈ ನನ್ನ ಹಾಟ್ಕಾಳ್ಗಿತ್ತಿರು ಇಂಥ ಕೆಲಸ ಮಾಡ್ತಿರೋದು, ಇಂಥ ಕೆಲಸವ ದರದ್ರ ಮುಂಡೆವ. ಇದು ಏನಂದರು ಏನಂದರು ಅಂತ ಇವ್ರನ್ನ ನನಗಂತೂ ಗೊತ್ತಾಯ್ಕಿಲ್ಲ ಕಂತ ಕಳಿ, ಗೊತ್ತಾಯ್ಕಿಲ್ಲ ನನಗೆ. ದರ್ದ್ರ ಮುಂಡೆವ, ಯಾಕೆ ಹಿಂಗೆ ಹಾಡಿ ಹೊಟ್ಟೆ ಹುಡ್ಸವು ನಮ್ನೆಲ್ಲವ? ಯಾಕೆ ಹಿಂಗೆ ಆಡರು ಅಂತ? ಓ, ಚೆನ್ನಾಗದೆ, ಚೆನ್ನಾಯ್ತವ ಇವಳ ನಾಟಕ. ಏನಾರು ನ್ಯಾಯ ತೀರ್ಮಾನ ಮಾಡಿ ಯಜಮಾನ್ರೆ ನೀವು. ಇವಳ ಹಿಂಗೆ ಬಿಟ್ರೆ ಯಾ ಊರ ಹಾಳು ಮಾಡಿ ಯಾಕೊಡ್ಸ್ಬಿಡ್ತಾಳೆ ಆಮೇಲೆ. ಇವತ್ತು ನಮ್ಮ ಮನೆಗೆ ಬಂದಿರೋದು ನಾಳೆಗೆ ನಿಮ್ಮ ಮನೆಗೂ ಬರ್ತದೆ, ಬರಲ್ಲ ಅನ್ನಕ್ಕಾಗದ? ನಮ್ಮ ಮನೆಗೆ ಬಂದಿರೋದು ನಿಮ್ಮ ಮನೆಗೂ ಬಂದೇ ಬರ್ತದೆ. ಓ ಅಂತೇಳ ಇವಳು. ಇವಳ ಮಗಳಿಗೂ ಇವಳಿಗೂ ನಾನ್ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಮುರ್ಕಾಸು ಮರ್ಯಾದಿಲ್ಲ ಇವರು. ಹೆಂಗಸ್ರು ಜನ್ಮಕ್ಕೆ ಅವಮಾನ. ಸುಮ್ಮನೆ ಅಲ್ಲ. ಇನ್ನು ನಾನು ಮಗ ರಮೇಶ ಅವನು ಬಂದ್ರುವೆ ಅವನಿಗೆ ಏನು ಶಿಕ್ಷೆ ಕೊಡ್ಬೇಕೋ ಕೊಡಿ, ನಾ ಬ್ಯಾಡ ಅಂತ ಇಲ್ಲ. ಅವನಿಂದನೂ ತಾನೇ ಹಿಂಗೆ ಆಗಿರೋದು, ಅವನಿಗೂ ಕೊಡಿ, ಇವಳಿಗೂ ಕೊಡಿ, ಇಬ್ರಿಗೂ ಕೊಬ್ಬ ಕರಗಬೇಕು ಕರಗಬೇಕು ದರದ್ರ ಮುಂದೆ. ನಿಗ್ರಿ ನಿಗ್ರಿ ಸಾಯ್ಬೇಕು. ನನ್ನ ಹಾಟ್ಕಳ ಫೋನ್ ಮಾಡ್ರೆ ಫೋನ್ ತೆಗಿತಲ್ಲ, ಸ್ವಿಚ್ ಆಫ್ ಮಾಡ್ತಾ ಕೂತಾವನೆ. ಎಲ್ಲಾನು ಹೋಗಿ ಹೋಗಿ ಮನೇಲಿ ನಡೆಯೋದ್ನೆಲ್ಲ ಹೋಗಿ ಹೋಗಿ ಕಿವಿ ಚುಚ್ಚುತ್ತಾನೆ. ಈಗ ನನ್ನ ಹೆಣ್ಗೆ ಅನ್ಯಾಯ ಆಗೋದಲ್ಲ, ಏನ್ ಮಾಡೋದು ಈಗ ಯಜಮಾನ್ರೆ? ಏನ್ ಮಾಡೋದು ಹೇಳಿ? ಊರ 19 ಜನಗಳು ಬಂದು ಮದ್ವೆ ಮಾಡಿ ಎಲ್ಲರ ಮುಂದೆ ತಾಳಿ ಕಟ್ಟಿ ಕರ್ಕ ಬಂದೀವಿ ಅಂತೇಳಿಗೆ ಈಗ ಬಾಳು ನೆಟ್ಗಿಲ್ಲ ಅಂದ್ರೆ ಏನ್ ಕತೆ? ಇವಳಿಗೊಂದು ನ್ಯಾಯ ತೀರ್ಮಾನ ಮಾಡಿ, ನನ್ನ ಮೊಮ್ಮಗಳಿಗೂ ಅನ್ಯಾಯ ಆಗ್ಬಾರ್ದು. ಕಷ್ಟನೋ ಸುಖನೋ ಸಳಿಯೋ ಜರವೋ ಏನು ನೆಕ್ಕಿಸ್ತಯ್ಯ, ಗಂಡನ ಮನೆ ಗಂಡನ ಮನೆ ಅನ್ಕೊಂಡು ಸಾಯ್ಕ ಹೋಯ್ತು. ಇಂಥವ್ರಿಗೆ ಬೆಲೆ ಇಲ್ವಾ? ಏನಾದ್ರು ನ್ಯಾಯ ತೀರ್ಮಾನ ಮಾಡಿ ಯಜಮಾನ್ರೆ ನೀವು. ಅಂಥವ್ರಿಗೆ ಏನಾರು ಇದಾಗ್ಬಿಟ್ರೆ ಒಳ್ಳೆತನಕ್ಕೆ ಬೆಲೆನೇ ಇಲ್ದಂಗ ಆಗೋಯ್ತದೆ ಆಮೇಲೆ.
ಇರು ಕಿವಿಡಕ ಇಷ್ಟು ಮಾಡಿರೋಳ್ನ ಸುಮ್ನೆ ಬಿಡಕ್ಕಾಗದ? ಸುಮ್ನೆಯಾ ಸುಮ್ನೆ ಅಂತೂ ಬಿಡಕ್ಕಾಯ್ಕಿಲ್ಲ. ಇವ್ರು ಹೆಕ್ತಿಗ್ ಬೆಂಕಿ ಹಾಕ. ಏನಾಗಿದ್ದದು, ಏನ್ ಆಗಿದದು ಅಂತವ? ಸುಮ್ನೆ ನಮ್ ಜೊತೆಗೆ ಆಡಕ್ ಆಯ್ಕಿಲ್ಲ ಇವ್ರ ಜೊತೆಗೆಲ್ಲವ. ನೋಡ್ತೀನಿ ತಾಳು, ಏನಾರುವೆ ಮಾಡ್ತೀನಿ. ಏನ್ ಮಾಡೋದು?
ಏನ್ ಮಾಡೋದು ನೋಡಿ, ನೀವು ಮೂರ್ ಜನ ಇಂಥ ಕೆಲಸ ಮಾಡಿರೋ ಹೊತ್ತಲ್ಲಿ ಬೇರೆ ಇನ್ನೇನ್ ಮಾಡೋ ಏಸಕ್ಕಿಲ್ಲ. ನೋಡಿದ್ರೆ ಮಗಳು ಸಾಯಿಸಕ್ಕೆ ಹೋದ್ಲು. ಈಗ ಒಡವೆಗಾಗಿ ಇರೋ ಪರ ಸುಳ್ಳನ್ನೆಲ್ಲ ಹೇಳ್ಕೊಂಡು ಇಲ್ಲ ಸುಮ್ಮನೆ ಕಿವಿಡಕ ಅವ್ರ ಮನೇಲಿ ಇನ್ನೇ ಊರಲ್ಲಿ ಯಾವ ಮನ್ಸು ಇರ್ತಿಲ್ವಾ? ಇವ್ರ ಮೇಲೆ ಸುಳ್ಳು ತಕಕ್ಕೆ ಸುಳ್ಳಪ್ಪ ಹೋದ ವರ್ಷಕ್ಕೆ ಅವ್ರಿಗೆ ಹುಚ್ಚು ಬಂದಿತ್ತಾ? ಇರೋದ ಒಪ್ಕೋಬೇಕು, ಏನೋ ತಪ್ಪು ಮಾಡಿರ್ತಾರೆ ಒಪ್ಕೋಬೇಕು. ಅದು ಬಿಟ್ಬಿಟ್ಟು ಅದ್ರ ಮೇಲೆ ವಾದ ಮಾಡ್ಕೊಂಡು.
ಈಗ ಇವ್ರ ಜೊತೆ ಹಾಡಿ ಚೋಡಿ ಆಡ್ತಾ ನಿಂತ್ಕೊಳಕ್ಕಾಗಿಲ್ಲ. ನಂದೇ ಬೇಕಾದ್ರೆ ಮಾನ ಮರ್ಯಾದೆ ಹೋದ್ರೆ ಹೋಗಿ ಸಿಕ್ಕಿಲ್ಲ. ತಪ್ಪಾಯ್ತು ಅಂತ ಕೇಳ್ಬಿಡಕಾಯ್ತದೆ. ಯಾಕೆ ಯಾಕೆ ಬೇಕು ಅಲ್ವಾ, ಕೇಳ್ಬಿಡಕಾಯ್ತದೆ ತಡ ತಪ್ಪಾಯ್ತು ಅಂತ. ನೋಡಿ ಯಜಮಾನ್ರೆ, ನಾನು ಬೇಕು ಅಂತ ಏನಂಗೆ ಮಾಡಲಿಲ್ಲ, ನಾನು ಆಗಲೇ ಒಪ್ಕೊಬಿಡೋನು. ನಾನು ಎದುರು ಕಂಡಂಗೆ ಮಾಡಿದೆ ನಿಮ್ದು ಅಮ್ಮಯ್ಯ, ನಂದೇ ತಪ್ಪಾಗದೆ ಅಂತ ಸಿಕ್ಸೆ ಗಿಕ್ಸೆ ಏನು ಕೊಡಕ್ಕೆ ಹೋಗ್ಬೇಡಿ. ಏನಾರು ಮಾಡಿ ನಿಮ್ದು ಅಮ್ಮಯ್ಯ ಕಣ ಯಜಮಾನ್ರೆ. ನಿಮ್ಗೆ ಬೇಕಾದ್ರೆ ನಿಮ್ಮ ಕಾಲು ಬಿದ್ದು ಬಿಡ್ತೀನಿ, ಬೇಕಾದ್ರೆ ತಪ್ಪು ಕಣಿಕರು ಕಟ್ಕೊಬಿಡ್ತೀನಿ ಊರಿನ ಪರವಾಗಿ. ನಾನು ತಪ್ಪಾಗದೆ ಅಂದ್ಬಿಟ್ಟು ನಾನು ದೇವ್ರ ಮುಂದೆ ಬೇಕಾದ್ರೆ ಕಟ್ಕೊಬಿಡ್ತೀನಿ ಆಣೆಯ. ನಿಮ್ದು ಅಮ್ಮಯ್ಯ ಕಣ ಯಜಮಾನ್ರೆ, ಹಿಂಗೆ ಮಾಡಕ್ಕೆ ಹೋಗ್ಬೇಡಿ. ಸಿಕ್ಸೆ ಪಕ್ಸೆ ಅದು ಇದು ಅಂತ ಅನ್ನಕ್ಕೆ ಹೋಗ್ಬೇಡಿ ಕಣ ಯಜಮಾನ್ರೆ. ನಿಮ್ಮ ಕಾಲು ಬೀಳ್ತೀನಿ, ನಿಮ್ಮ ಕಾಲು ಬೀಳ್ತೀನಿ. ಅಲ್ಲ ಇದನ್ನೆಲ್ಲವ ನಾನು ಹೇಳಿದನ? ನನಗೆ ಹೇಳಿದ್ರು ರಮೇಶ, ನಾನು ಬೇಡ ಹಿಂಗೆಲ್ಲ ಮಾಡೋದು ಬೇಡ ಅಂದಿದ್ಕೆ ಇಲ್ಲ ಇಲ್ಲ ನಾವು ಹೇಳ್ದಂಗೆ ಮಾಡಿ ಅಂದ್ಬಿಟ್ಟು ಅವ್ನು ಹೇಳಿದ್ಕೆ ತಾನೇ ನಾವು ಮಾಡಿದ್ದು. ನೀವು ನೋಡಿದ್ರೆ ತಾನೇ ಅವನು ಹೊಟ್ಟಿಗೆ ಬಂದು ಒಯ್ತಿದ್ದೆ, ಎಲ್ಲರೂ ಮಾಡ್ತಿದ್ದೆ. ಹಾಂ, ಅದಕ್ಕೆ ನಾವು ಹಿಂಗೆ ಮಾಡಿದ್ದು. ನಿಮ್ದು ಅಮ್ಮಯ್ಯಕ್ಕನೇ ಇವ್ರೆ ಯಜಮಾನ್ರುಗಳೇ, ನಿಮ್ದು ಅಮ್ಮಯ್ಯ ಬೇಕಾದ್ರೆ ನಿಮ್ಮ ಕಾಲಿಗೆ ಬೇಕಾದ್ರೆ ಬಿದ್ದುಬಿಡ್ತೀನಿ ಆಯ್ತಾ? ನೋಡಿ ಹಿಂಗೆ ಮಾತ್ರ ಅನ್ನಕ್ಕೆ ಹೋಗ್ಬೇಡಿ. ಅಲ್ಲ ಸಿಕ್ಸೆ ಪಕ್ಸೆ ಅಂತ ಕೂತಿದ್ದೀರಲ್ಲ, ಬೇಕಾದ್ರೆ ನಿಮ್ಮ ಕಾಲಿಗೆಲ್ಲ ಬಿದ್ದುಬಿಡ್ತೀನಿ. ವಯಸ್ಸು ಚಿಕ್ಕದಿರಲಿ ದೊಡ್ಡದಿರಲಿ ಬೇಕಾದ್ರೆ ಅರ್ಥ ತಪ್ಪಾಯ್ತು ಅಂತನೂ ಕೇಳ್ಕತೀನಿ. ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ ಕಣ ಯಜಮಾನ್ರೆ, ಹಿಂಗೆಲ್ಲ ಮಾಡಕ್ಕೆ ಹೋಗ್ಬೇಡಿ, ನಂದೇ ತಪ್ಪಾಗದೆ, ನಾನೇ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ಕತೀನಿ. ಏನಾರು ಮಾಡಿ. ರಮೇಶ ಹೇಳಿಲ್ಲ ಅಂದಿದ್ರೆ ನಾವು ಏನು ಮಾಡ್ತಾನೆ ಇರ್ತಿಲ್ಲ. ಅವನೇ ಪಾಲ್ಗೆ ನಾವಿದ್ರೆ ಬರಬಿಡೋದು, ಬಂದ್ಬಿಟ್ಟು ಅದು ಇದು ಹೇಳೋದು, ಏನೋ ಕೆಟ್ಟ ದುರ್ಬುದ್ಧಿ ಕಲ್ತ್ಬಿಟ್ಟು ಈಗ ತಿತ್ಕೊಂಡು ಮಾಡ್ಕೊಂಡು ನಡ್ಕೊಂಡು ಹೋಯ್ತೀವಿ. ನಿಮ್ದು ಅಮ್ಮಯ್ಯ ಕಣ್ಣ ಯಜಮಾನ್ರೆ, ಹಂಗೆಲ್ಲ ಸಿಕ್ಸೆ ಪಕ್ಸೆ ಕೊಡಕ್ಕೆ ಹೋಗ್ಬೇಡಿ, ತಪ್ಪಾಗದೆ ಏನಾದ್ರು ತಿತ್ಕೊಂಡು ಏನಾದ್ರು ಮಾಡ್ತೀವಿ ಕತೆ. ಏನು ಮಾಡೋದು ಈಗ, ಏನು ಮಾಡೋದು ಹೇಳಿ, ಏನು ಮಾಡೋದು ಯಜಮಾನ್ರೆ ಈಗ? ಏ ಇಲ್ಲ ಇಲ್ಲ, ಇವಳು ಮಾತ್ಕೆಲ್ಲ ಮುಳ್ಳಾಗಕ್ಕೆ ಹೋಗ್ಬೇಡಿ ನೀವು. ಇವಳು ಎಂತವಳು ಅಂತ ನಿಮ್ಗೆ ಆಗ್ಲೇ ಗೊತ್ತಾಗಿರ್ತಾನೆ. ಅವಳು ಇಲ್ಲ ಇಲ್ಲ ಅಂತ ಸುಳ್ಳು ಹೇಳ್ಬಿಟ್ಟು ಏನೋ ವಿಡಿಯೋ ಪಡೆ ಇಲ್ಲ ಅಂದಿದ್ರೆ ಫೋನಲ್ಲಿ ಇವಳು ಮಾಡೋ ಕೆಲಸ ಇವಳು ಒಪ್ಕೋತಿತ್ತಿಲ್ಲ, ಏನೋ ಸಿಗಾಕಬಿಟ್ಟಳಲ್ಲ ಅಂದ್ಬಿಟ್ಟು ನಾಟಕ ಆಡ್ತಾವಳೆ. ಹಿಂಗೆಲ್ಲ ಮಾಡಕ್ ಹೋಗ್ಬೇಡಿ ಕಣ ಯಜಮಾನ್ರೆ ನೀವು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದಂತೆ.